ಮಾಡಿ
ಏ ಮರ್ತಲ್ ಮಾಡಿ ಗಾಪ್ರಿ ಗಾಪ್ರಿ.
ಸಿಡಿಯಣಕ್ ಹೋಗಿ ಸಿಡಿಯಣ ಸಿದ್ಧ ಅನ್ಸಿದ, ನಕ್ತಣಕ್ಕ ಬಂದ ನಕ್ತಣ ಸಿದ್ಧ ಅನ್ಸಿದ, ಕೊಣ್ಣೂರಕ್ಕೆ ಹೋಗಿ ಕರೆ ಸಿದ್ಧ ಅನ್ಸಿರ್ತಕ್ಕಂತ
ಯಾರಿಪ್ಪ ಇವರು?
ಶಿರಾಡೋಣ ಸಿದ್ಧ ಬೀರಲಿಂಗೇಶ್ವರ ದಿವ್ಯಚರಣಾರ್ವಿಣಂತಕ ಅನಂತಕೋಟಿ ಇರಣ ಪ್ರಣಾಮಗಳನ್ನ ಹೇಳಿ,
ಹೌದಪ್ಪ ಹೌದು, ಹೇಳಿ ಮಾತಾ.
ಈ ಬೀರದೇವರ ಕಾಲಾಗ ಸಾನಿಗೆ ಬೇರಾಗಿ ಸವಿದ ಸಿರಿಗಂಧದ ಕೊಡ್ಡಾಗಿ ನವಿದ
ಹಾ, ಯಾರಿಪ್ಪ ಇವರು?
ಬೀರದೇವರ ಕಾಡಿದಕ್ಕಾಗಿ ಘೋರ ಅರಣ್ಯವನ್ನು ಸಂಚರಿಸಿ ಹುಲಿಗಿನ್ನ ತಂದು ಉಣಿಸಿ ಜತ್ತಿ ನಾರಾಯಣಪುರ ಅನ್ನುವಂತ ಊರಿನ ಹೆಸರು ಅಳಿಸಿ ಅದಕ್ಕೆ ಹುಲಜಂತಿ ಅಂತೇಳಿ ಕರೆಸಿ
ಏ ಉಣುಸಿ ಹೌದಾ ಎಣಸಿ
ಆ ಹುಲಜಂತಿ ಒಳಗ ಶಿವಪಾರ್ವತಿಯನ್ನೇ ದರ್ಗಿಸಿರ್ತಕ್ಕಂಥ
ಯಾರಿಪ್ಪ ನಮ್ಮಪ್ಪ?
ಮಾನವರಲ್ಲಿ ಮನೆಗೆ ನ್ಯಾದವ ಶಿವನಲ್ಲಿ, ಶಿವಗೆ ನ್ಯಾದವ ದೇವತೆರಲ್ಲಿ ದೇವಗೆ ನೆನೆಸಿಕೊಂಡು ಕ್ವಾನೂರು ದೇವರಿಗೆ ಪ್ರಧಾನಿಯಾಗಿ ನಡೆದ, ಹುನ್ನೂರು ದೇವರಿಗೆ ಹುಗಾರನಾಗಿ ದುಡದ, ಸಿಡಿಯಾಣದವರಿಗೆ ಶಿಷ್ಯನಾಗಿ ಸೇವೆಯನ್ನ ಮಾಡಿ ಕಸಿ ಅಂಗಿಯನ್ನ ತೊಟ್ಟ ಕುಶಿಲೆ ಬಣ್ಣಿಗೆ ಸಾವಿರ ಭಾಗ್ಯ ಬಿಳಿಜಳ ಗುಂತಿ ಮ್ಯಾಗ ಕೈಕೊತ್ತ ಹೆಗಲಿ ಮ್ಯಾಗ ಹೊತ್ತಿರ್ತಕ್ಕಂಥ ಜಾಡಿಯನ್ನೇ ಕೈಲಾಸದತ್ತ ಬೀಸಿ ಮರ್ತ್ಯದಾಗ ಮಳಿ ತಂದವ.
ಹೌದ್ ಹೌದಾ ಹೌದಾ ದೊಡ್ಡದ ಮಾಡಿ ಮಾಡಿ ಹೌದಾ ಯಾರಿಪ್ಪ ಇವರು?
ಸೊಲ್ಲಾಪುರ ಜಿಲ್ಲಾ ಮಂಗಳವೇಡ ತಾಲೂಕು ಸುಕ್ಷೇತ್ರ ಹುಲಜಂತಿ ಪುಣ್ಯ ಭೂಮಿ ಒಳಗ ನೆಲೆಯಾಗಿ ನಿಂತಿರ್ತಕ್ಕಂಥ ಖರೆ ಹುಲಿ ಮಾಳಿಂಗರನ ಕರ್ಪೂರಗದ್ದಿಗೆಗೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಹೇಳಿ
ಯಾರಿಪ್ಪ ಇವರು? ಹೌದಪ್ಪ ಹೌದು, ಹೇಳಿ ಹೇಳಿ.
ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿ ದಾರಿ ದೀಪವಾಗಿರ್ತಕ್ಕಂಥ ಈ ಹಾಡುವಂತ ಹಾಲಮತದ ಸತ್ಯ ಸಂಘದಲ್ಲಿ ನನ್ನ ಕೈಮಾಡಿ ಕರೆದ ಕಲಾವಿದನಾಗಿ ಮಾಡಿರ್ತಕ್ಕಂಥ
ಯಾರಿಪ್ಪ ಇವರು? ಯಾರಿಪ್ಪ ನಿಮ್ಮ ಗುರುವ?
ಅಗಸಣ್ಣಳ್ಳಿ ಆರಾಧ್ಯ ದೈವ ಕರುಣುಳ್ಳ ಗುರು ಕಾಶಿಲಿಂಗನ ಪಾದ ಯಾವತ್ತು ನನ್ನ ನೆತ್ತಿ ಮೇಲೆ ಇಟ್ಟುಕೊಂಡು
ಹೌದು, ತಲೆ ಮ್ಯಾಗ ಇಟ್ಟುಕೊಂಡು.
ಯಾವತ್ತು ನಮ್ಮ ಗ್ರಾಮವಾಗಿರ್ತಕ್ಕಂಥ
ಯಾವಾದ್ರಿಪ್ಪ ನಮ್ಮ ಗ್ರಾಮ?
ವಿಜಯಪುರ ಜಿಲ್ಲಾ ನೂತನ್ ಚಡಚಣ ತಾಲೂಕ
ಹೌದು ಹೌದಪ್ಪ ಹೌದು
ಸುಕ್ಷೇತ್ರವಾಗಿರ್ತಕ್ಕಂಥ ಬಂಜಿಗೆ ಮಕ್ಕಳು ಕೊಟ್ಟವ, ಬಡವಗೆ ಭಾಗ್ಯ ಕೊಟ್ಟವ, ಭಕ್ತಿ ನಡ್ಕೊಂಡವ, ಮುಕ್ತಿ ಹೋದ ಬಿಟ್ಟವ, ಸಿದ್ಧಿ ಪುರುಷ, ಪವಾಡ ಪುರುಷ, ಮಹಿಮಾ ಪುರುಷನಾಗಿರ್ತಕ್ಕಂಥ ಮೇಲಾಗಿ ನನ್ನ ಸಂಘಕ್ಕೆ ಗುರುನಾಗಿರ್ತಕ್ಕಂಥ ಹಲಸಂಗಿ ಗ್ರಾಮಕ್ಕೆ ನೆಲೆಯಾಗಿ ನಿಂತ ಹಲಸಂಗಿ ಭಕ್ತರನ್ನು ಉದ್ಧಾರ ಮಾಡಿರ್ತಕ್ಕಂಥ ಶ್ರೀ ಗುರು ಬೀರಲಿಂಗೇಶ್ವರ ದಿವ್ಯಚರಣಾರವಿಂದ ಕಂತಕೋಟಿ ಪ್ರಣಾಮಗಳನ್ನು ಹೇಳಿ
ಹೌದಾ ಹೌದು ಹೌದು ಬಿಟ್ಟಾವ. ಯಾರಿಪ್ಪ? ಯಾರಿ ಸರ ಇವರು? ಯಾರಿಪ್ಪ ಇವರು? ಹೇಳಿ ಹೇಳಿ.
ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕ,
ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕ.
ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕದೊಳಗ ನೀ ಪಾದ ಇಟ್ಟ ನೆಲವೇ ಸುಕ್ಷೇತ್ರವಾಯಿತಯ್ಯ, ನೀ ಪಾದ ಇಟ್ಟ ನೆಲವೇ ಸುಕ್ಷೇತ್ರವಾಯಿತಯ್ಯ, ನೀ ಮುಟ್ಟಿದ ಜಲವೇ ಪಾವನ ತೀರ್ಥವಾಯಿತಯ್ಯ, ಸುಲಭ ಗುರು ಕೃಪೆಯಾಗು ಎಂಬಂತೆ ಈ ಹುಲ್ಲೋಳಿ ಗ್ರಾಮದೊಳಗ ಪಾದಿಟ್ಟ ಈ ಭೂಮಿಯನ್ನೇ ಪಾವನಗೊಳಿಸಿ ಇಲ್ಲಿರ್ತಕ್ಕಂಥ ಭಕ್ತರ ಹೊರೆಯೆಲ್ಲ ತನ್ನ ಮ್ಯಾಲ ಹೊತ್ತ ಭಕ್ತರ ಬಗಲಾಗಿ ಹಿಡಿದು ಹೊಳಿ ಹಾಯ್ಬೇಕಂತ ತಿಳ್ಕೊಂಡ ಈ ಗ್ರಾಮದೊಳಗ ನೆಲೆಯಾಗಿ ನಿಂತಿರ್ತಕ್ಕಂಥ ಹಾಲು ಸಿದ್ದೇಶ್ವರ ದಿವ್ಯಚರಣರು ಒಂದು ಕಂತು ಕೊಟ್ಟಿದ್ರ ಪ್ರಣಾಮಗಳನ್ನ ಹೇಳಿ
ಹೌದು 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 ಅಯ್ಯ. ಹೌದು ಹೌದು ಎಂಬಂತೆ ಹೌದು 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 ಹೌದಪ್ಪ ಹೌದು, ಹೇಳಿ ಹೇಳಿ.
ಈ ಹಾಲು ಸಿದ್ದೇಶ್ವರ ಜಾತ್ರೆ ನಿಮಿತ್ತವಾಗಿ ಜಡಸಿದ್ದರ ಪದ್ಯವನ್ನು ಕೇಳಬೇಕಂತ ತಿಳ್ಕೊಂಡ ಆತುರ್ಭಾವದಿಂದ ಕೂಡಿರ್ತಕ್ಕಂಥ
ಹಾ, ಏನ್ ಮಾಡ್ಯಾರು?
ಹಾ, ಎಲ್ಲಾ ಧರ್ಮದ ಎಲ್ಲಾ ಡೊಳ್ಳಿನ ಹಾಡಿಕೆ ಕಲಾಭಿಮಾನಿಗಳಿಗೆ
ಮತ್ತು ಮೇಲಾಗಿ ನನ್ನ ತಾಯಿ ಬಳಗಕ್ಕ ಮತ್ತು ತಂದೆ ಬಳಗಕ್ಕ ಅನಂತ ಕೋಟಿ ದಿನ ಪ್ರಣಾಮಗಳನ್ನು ಹೇಳಿ,
ಹೌದಪ್ಪ ಹೌದು, ಹೇಳಿ ಹೇಳಿ.
ಈ ಹಾಲಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ ಜಡಸಿದ್ಧರ ಪದ್ಯವನ್ನು ನಡೆಸಬೇಕಂತ ತಿಳ್ಕೊಂಡ ಹಿರಿಯ ಕಲಾವಿದರಾಗಿ ಈ ನಮ್ಮ ಕಾರ್ಯಕ್ರಮಕ್ಕ ನಿರ್ಣಾಯಕರಾಗಿ ಬಂದಿರತಕ್ಕಂಥ
ಹೌದು, ಎರಡು ಹಾ, ಯಾರಿಪ್ಪ ಇವರು?
ಹಿರಿಯ ಕಲಾವಿದರು, ತತ್ವಜ್ಞಾನಿಗಳ, ಅನುಭಾವಿಗಳು, ಅಷ್ಟ್ ಪೌರಾಣ ಪಂಡಿತರು, ಶಾಸ್ತ್ರ ತಜ್ಞರಾಗಿರ್ತಕ್ಕಂಥವ್ರು ನಮ್ಮ ರಾಜಾಪುರದ ರಾಮಣ್ಣ ಗುರುಗಳಿಗೆ ಕೂಡ ನನ್ನ ಸಣ್ಣ ಸಂಘದ ವತಿಯಿಂದ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳಿ, ಇನ್ನು ನಮ್ಮ ಜೊತೆಯಲ್ಲಿ ಹಾಡಲು ಬಂದಿರತಕ್ಕಂಥ ವಿಜಯಪುರ ಜಿಲ್ಲಾ ನೂತನ್ ಕೋಲಾರ ತಾಲೂಕು ಸುಕ್ಷೇತ್ರ ಕಲಬುರಗಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಸಂಘಕ್ಕೂ ಕೂಡ ನಮ್ಮ ತಂಗಿ ಮ್ಯಾಲಿನ ವತಿಯಿಂದ ಅಕ್ಕನ ಮ್ಯಾಲಿಗೆ ಕೂಡ ಅನಂತ ಕೋಟಿ ದಿನ ಪ್ರಣಾಮಗಳನ್ನು ಹೇಳಿ, ಇದು ಹುಲ್ಲೋಳಿ ನಾವು ಬಂದಿದ್ದೀಗ, ಇದು ಹುಲ್ಲೋಳಿ,
ಹೌದು, ಪುರಾಣ ಪಂಡಿತರು. ಹೌದು, ಹೇಳಿ ಹೇಳಿ. ಹಾ, ಹೌದಪ್ಪ ಹೌದು, ಹೇಳಿ. ಹುಲ್ಲೋಳಿ ಹುಲ್ಲೋಳಿ ಮಾನ್ಯ ಹೋಗಿದ್ಯಾವದ ಅದು ಕಲ್ಲೋಳಿ.
ಇದು ಈ ಹುಲ್ಲೋಳಿ ಗ್ರಾಮದೊಳಗೆ ಹಾಲು ಸಿದ್ದೇಶ್ವರ ಹೆಸರು ಹಾಲು ಸಿದ್ದೇಶ್ವರ ಯಾಕಾಯ್ತು, ಇಲ್ಲಿ ಯಾಕೆ ಬಂದು ನೆನದ ಅನ್ನೋದು ಒಂದು ಮಾತು ಹೇಳ್ದೈತಿ.
ಹಾ
ಶಾರ್ಟ್ ಕಟ್ನ್ಯಾಗ ಹೆಂಗ ಕೇಳು.
ಹಾ, ಹೆಂಗ್ರೀಪ? ಗಪ್ರಿ ಗಪ್ರಿ ಅಲ್ಲ.
ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕದಾಗ,
ಹಾ, ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕಿನ್ಯಾಗ.
ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕದಾಗ ನೀರು ಬೇಡಿದ್ರ ಹಾಲು ಕೊಡುವಂತ ಜನ ಎಲ್ಲೈತಿಪ್ಪ ಅಂದ್ರೆ ಈ ಹುಲ್ಲೋಳಿ ಗ್ರಾಮದೊಳಗ ಐತೆ ತಿಳ್ಕೊ ಸಬದ ಕೈ ಎತ್ತಿ ಹೇಳ್ತೀನಿ ಮಾತಾ.
ಹೌದಾ?
ನಮಗ ಗೊತ್ತಾಗೈತಿ, ಯಾಕಂದ್ರ ಊಟಕ್ಕೆ ಕೂತಾಗ ನೀರು ಬೇಡಿದ್ರ ನಮಗೆ ಈ ಊರಾಗ ಹಾಲು ಕೊಟ್ಟಾರ.
ಹೌದು ಹೌದು. ಏ ಹಾ,
ಅದಕ್ಕೆ ನಿಮ್ಮ ಭಕ್ತಿಗೆ ಮೆಚ್ಚಿ ಇಲ್ಲಿ ಹಾಲು ಸಿದ್ದೇಶ್ವರ ಬಂದು ನೆನೆದಾನ. ಇದು ನಿಮ್ಮನ್ನ ಪುಣ್ಯ ಅಂತ ತಿಳ್ಕೊಂಡು ಈ ಜಗತ್ತದೊಳಗ ನಾವು ನೀವು ಕೂಡಿ ಇಲ್ಲಿ ಬಾಳಿ ಬದುಕುದೈತಮ್ಮ.
ಹೌದಪ್ಪ ಹೌದು. ಈ ಹುಡುಗ ಹಾಲು ಕುಡಿ ಅಂದ್ರೆ ಇವ ಹಾಲು ಅಲ್ರಿ ಖಾರ್ಬೇಳಿ ಕುಡಿ ಅಂತ ಕೊರ್ಸಲಿ.
ಅದಕ್ಕೆ ಇಂಥ ಜಾಗಕ್ಕೆ ನಾವು ಬಂದೇವಂದ್ರ ಸುಕೃತಾಚ ಜೋಡಿ ಮನೋಣಿ ವಿಠಲ ಉಡಿ ಅಂದಾರ.
ಹೌದು ಹೌದು,
ನಮ್ಮ ದರ್ಶನ ನಿಮಗ, ನಿಮ್ಮ ದರ್ಶನ ನಮಗ. ನಮ್ಮ ಆಗ್ಬೇಕಾಗಿತ್ತಂದ್ರ ನಮ್ಮದು ನಿಮ್ಮದು ಹಿಂದಿನ ಜನ್ಮದ ಏನಾದ್ರೂ ಪುಣ್ಯ ಉಳಿದಿತ್ತಂದ್ರ ಈ ಜನ್ಮದಾಗ ಸಿಗ್ತೈತಿ.
ಆಗ್ಬೇಕಾದ್ರ ಹೌದು, ಏ ಸಿಗ್ತದಲ್ಲ.
ಅದಕ್ಕೆ ನಮ್ಮ ದರ್ಶನ ನಿಮಗ, ನಿಮ್ಮ ದರ್ಶನ ನಮಗಾಗಿತ್ತು. ನಾವು ಎಲ್ಲಿ ಇಂಡಿ ತಾಲೂಕು ಯಾವ ಚಡಚಣ ತಾಲೂಕು ಹಲಸಂಗಿ ಅವರು ನಮ್ಮ ಮ್ಯಾಗ ಪ್ರೇಮ ಇಟ್ಟು ನೀವು ಇಲ್ಲಿ ಕರ್ಸಿರಿ ಅಂದ್ರ ಈ ತಾಯಿ ತಂದೆ ಋಣ ನನಗೆ ಎಷ್ಟು ಪ್ರಯತ್ನ ಬರ್ತೈತಿ ನೋಡು, ಹೊತ್ತೊಂಡು ತಕ ನಿಮಗ ಆ ನಾ ಎಟ್ಟ ಕಲ್ಸಿರಿ ನನಗೆ ನೀವು ಕಲ್ಸಿರಿ ನೋಡು, ಅಟ್ ನಿಮಗೆ ತಿಳಿಸುವಂತ ಪ್ರಯತ್ನ ನಮ್ಮ ತಂಗಿ ನಾನು ಕೂಡಿ ಮಾಡ್ತೇವೆ ತಿಳ್ಕೊಂಡ ತಮ್ಮೆಲ್ಲರ ಪಾದಕ್ಕ ಕಾಲು ಹಿಡ್ಕೋದಾಗುದಿಲ್ಲ.
ಹೌದು ಹೌದು. ಹಾ,
ಬಹಳ ಮಂದಿ ಕುಡಿರಿ, ಪ್ರತಿಯೊಬ್ಬ ಪಾದವ ಇದೆ ದೈವದ ಪಾದವೇ ಅಂತ ತಿಳಿದು ಈ ಮೈಕ್ ಒಂದ್ಸಲ ನಮಸ್ಕಾರಗಳನ್ನು ಹೇಳಿ ನಾನು ಬಹಳ ಮಾತಾಡಂಗಿಲ್ಲ, ಮಾತಾಡೋ ಪರ್ಮಿಷನ್ ನಮಗೆ ಕೊಟ್ಟಿಲ್ಲ.
ಹೇಳಿ ಹೇಳಿ.
ಈಗ ಒಂದ್ ಚಾಲ್ ಹಾಡಿ ಮಗಳು ನಮ್ಮ ಅಕ್ಕನ ಮೇಲೆ ಅವ್ರಿಗೆ ಪಳೆ ಹೋಗೈತಿ, ಅವ್ರು ಮುಂದ ಯಾವ ರೀತಿ ಹಾಡಿ ಯಾವ ರೀತಿ ಮಾತಾಡಿ ಯಾವ ರೀತಿ ಪ್ರಶ್ನೆ ಮಾಡ್ತಾರ ನೋಡು, ಆ ರೀತಿ ನಾವು ಮಾಡ್ತೇವೆ ತಿಳ್ಕೊಂಡ ಈ ಕಮಿಟಿಯ ನಿರ್ಣಯನ ನಾವು ಕೊನೆ ನಿರ್ಣಯ ತಿಳಿಯಾರ ಅವ್ರ ಮಾತು ಮೀರ್ಲಾರ್ದಂಗ ಅವ್ರ ಮಕ್ಕಳಾಗಿ ಹೊತ್ತೊಡುತ್ತ ಕಾರ್ಯಕ್ರಮ ನಡೆಸ್ತೇವೆ ತಿಳ್ಕೊಂಡು ತಮ್ಮೆಲ್ಲರ ಪಾದಕ್ಕೆ ಹಣಿ ಹಚ್ಚಿ ಈಗ ಒಂದ್ ಚಾಲ್ ಹಾಡಿ ಹಿರಿ ಕಲಾವಿದರಿಗೆ ಪಾಳೆ ಕೊಡು.
ಹೌದು ಹೌದು, ಓಕೆ.
ಹಾ, ಗರ್ಸನೆ ಒಯ್ಯತ್ತಾರ ಅವರು ಅಜಿತ.
ಅವರು ಸರ್ ಅಂದ್ರು ಈಗ ಒಂದ್ ಕೇಳ್ಬಿಟ್ರಿ, ಟೈಮ್ ಭಾಳ ಉಳ್ದಿಲ್ಲ ಅಂದ್ರ ಒಳ್ಳೆ ಕಲಾವಿದರು, ತಾವು ತಪ್ಪು ತಿಳಿಬಾರ್ದು.
ಹಾ
ಯಾಕಂದ್ರ ನಾವು ಸಣ್ಣ ಕಲಾವಿದರು, ನಮ್ಮ ಇಲ್ಲಿ ಕರ್ಸಿರಿ, ಏನಾದ್ರೂ ಹಾಡುವಂತ ಹಾಡು ಮಾತಾಡುವಂತ ಮಾತು ತಪ್ಪಬಹುದು, ತಾವೆಲ್ಲಾರು ಮನ್ನಿಸಿ ಮಗನ ಹಿಂಗ ಮಗಳೇ ಹಿಂಗ್ ಮಾತಾಡಾಳ, ಮಗಳೇ ಹಿಂಗ ಹಾಡ್ಯಾಳ ಅಂತ ತಿಳ್ಕೊಂಡು ತಾವೆಲ್ಲಾರು ಮನಸ್ಬೇಕಂತ ತಿಳ್ಕೊಂಡು ತಮ್ಮ ಎಲ್ಲರ ಪಾದಕ್ಕ ಇನ್ನೂ ನಮಸ್ಕಾರಗಳನ್ನ ಹೇಳ್ತಾ, ಅವರು ಸರ್ ಅಂದ್ರು ಬುಕ್ದಾಗೆ ಕೇಳ್ಬೇಕಂತ ಹಿಂಗೇನಿಲ್ಲ, ಸಿದ್ಧಾಟಿಗೆನ ಕೇಳ್ಬೇಕಂತ ಹಿಂಗೇನಿಲ್ಲ.
ಹೌದು.
ಬುಕ್ದಾಗ ಆದ್ರೆ ಬುಕ್ದಾಗ ಮಾಡ್ರಿ, ಸಿದ್ಧಾಟಿಗೆ ಆದ್ರೆ ಸಿದ್ಧಾಟಿಗೆ ಮಾಡ್ರಿ, ಒಟ್ಟು ಜನಕ್ಕೆ ತಿಳಿ ಅನ್ನಬೇಕು, ತಿಳಿಬೇಕು, ಅವ್ರೆಲ್ಲಾರು ಕೂಡಿ ಹೌದು ಹೌದು ಅನ್ನುವಂಗ ಪ್ರಶ್ನೆ ಮಾಡಂತ ಹೇಳ್ಯಾರ
ಹೌದಾ? ಹೋಗಿ ನೋಡಿದ್ರೆ ಖೂನ್ ಇರ್ಬೇಕು ಹೌದು.
ಅಂತೇಳಿ ಹೇಳ್ಯಾರ. ಅದಕ್ಕ ಒಳ್ಳೆಯ ವಿಷಯ, ಒಳ್ಳೆಯ ಮಾತ. ಇಲ್ಲಿ ನಾವೇನು ಕೇಳೋದಪ್ಪ ಅಂತ ಕೇಳಿದ್ರೆ,
ಏನ್ ಕೇಳೋರಂದ್ರಿ ಅಚ್ಚಿ ಕಡೆ ಮಾಸ್ತರಗ.
ಅಮೋಘ ಸಿದ್ದೇಶ್ವರ ಮರ್ತ್ಯ ಲೋಕಕ್ಕೆ ಬರುವಂತ ಸಮಯದೊಳಗ
ಹೌದು.
ಪರಮಾತ್ಮನ ಕಡೆಯಿಂದ ಮರ್ತ್ಯ ಲೋಕದೊಳಗೆ ಇರ್ತಕ್ಕಂಥ ಮಾನವರು ಉದ್ಧಾರ ಮಾಡುವ ಸಲುವಾಗಿ ಮಳೆ ಕೀಲು ಬೆಳೆ ಕೀಲು ಬಂಜಿಗೆ ತೊಟ್ಟಲು ಬಡವುಗೆ ಭಾಗ್ಯ ಹೋಮದ ಕಂಬಳ ನೇಮದ ಬೆತ್ತ ಪ್ರಸಾದ ಗಂಟ ಮುಂದೆ ನಂದಿ ಮ್ಯಾಗ ಹೆರ್ಕೊಂಡು ಹಿಂದೆ ತಂದೆನೊಬ್ಬನ ಕರ್ಕೊಂಡ,
ಹಾ ಹೌದು. ಸಂಗಾಟ ಬಾಡಿಗಾಡ ಬೈಲು ಬುತ್ತಾಳ ಸಿದ್ದನ ಕರ್ಕೊಂಡ.
ಭೂತಾಳ್ ಸಿದ್ದನ ಕರ್ಕೊಂಡ ಮೂರೂರು ಸೀಮಿ ಒಳಗೆ ಸಿದ್ದಾಪುರ ಜಾಲಗೇರಿ ಅರಕೇರಿ ಸೀಮಿ ಒಳಗೆ ನೆಲೆಯಾಗಿ ನಿತ್ತ.
ಹೌದು, ಮೂರೂರು ಮುಂಗಡ್ಯಾಗ.
ನಿಂದ್ರಕ್ಕಿಂತ ಮುಂಚಿತ ನನ್ನ ಗುರು ಬಾಂದಿನಿ ಬೆಣ್ಣ ಹತ್ತಿ ಬಂದಾನೋ ಇಲ್ಲ ಅಂತ ತಿಳ್ಕೊಂಡು ಸಿದ್ದಾಪುರ ಸೀಮೆಯಾಗ ಹೊಳ್ಳಿ ನಿಂತು ನೋಡಿದಾಗ ಮಕಣಾಪುರದೊಳಗೆ ಗುರು ಗೌರಿ ಸೋಮಲಿಂಗ ಮಾಯಾಗ ಹೋಗ್ಯಾನ.
ಹೌದು ಹೌದು. ಮಾಯನಾದ ಕಾಲಕ್ಕೆ ಮಕಣಾಪುರ ಮಕಣಾಪುರ ತಾರ.
ಕರ ಕರೀತಾರ.
ಹೌದು
ಅದಕ್ಕೆ ಮಾಯಾಗಿ ಹೋದ ಮ್ಯಾಲ ಅಮೋಘ ಸಿದ್ಧ ಬಂದು ಅರಕೇರಿ ಗುಡ್ಡದೊಳಗೆ ಮತ್ತೆ ಹೊರಳಿ ಹಗ್ಗ ಕೋಲಿಲ್ಲದೇನೆ ಹಗ್ಗ ಕೋಲಿಲ್ಲದೇನೆ ಅಂತಲ್ಲೇ ಕಂಬಳಿ ನಿಂದಿರಿಸಿ ಹನ್ನೆರಡು ವರ್ಷ ತಪಸ್ಸರಿ ಮಾಡ್ಯಾನ.
ಹೌದು. ಹಾ ಏ ಮಾಡ್ಯಾನಲ್ಲ ಅಮೋಘ ಸಿದ್ಧ.
ಹನ್ನೆರಡು ವರ್ಷ ತಪಸ್ಸರಿ ಮಾಡ್ಯಾನ, ತಮ್ಮೆಲ್ಲರಿಗೆ ಗೊತ್ತಿದ್ದ ಮಾತ.
ಹೌದು.
ಹನ್ನೆರಡು ವರ್ಷ ಅಮೋಘಸಿದ್ಧ ತಪಸ್ಸರಿ ಮಾಡುವಂತ ಸಮಯದೊಳಗ ಹನ್ನೆರಡು ವರ್ಷದ ಒಳಗಡೆ ಒಬ್ಬ ಬಂದ ಅಮೋಘ ಸಿದ್ಧಗೆ ಯಾಕೆ ತಪಸ್ ಮಾಡಕತ್ತಿ ಅಂತ ಕೇಳ್ಯಾನ.
ಹಾ ಹಾ ಕೇಳ್ಯಾನ.
ಅಮೋಘ ಸಿದ್ಧ ಅವಾಗ ಏನ್ ಹೇಳಿದ?
ಏನ್ ಹೇಳ್ದ?
ಯಾವ ಬಂದ ಅಮೋಘ ಸಿದ್ಧ ಕೇಳಿದ ಅನ್ನು
ಹಾ ಅಮೋಘ ಸಿದ್ಧ ಅವನಿಗೆ ಏನ್ ಹೇಳ್ದ? ಯಾವ ಬಂದು ಅಮೋಘ ಸಿದ್ಧ ಕೇಳ್ದ.
ಅಮೋಘಸಿದ್ಧ ಕೇಳಿದ ಹನ್ನೆರಡು ವರ್ಷದ ಒಳಗಡೆ ಅನ್ನುವಂಥದ್ದು ನಮ್ಮ ಹಿರಿ ಕಲಾವಿದರಿಗೈತಿ.
ಹಾ
ಅವ್ರೆಲ್ಲರೂ ನಿಮ್ಮೆಲ್ಲರಿಗೆ ಮನ ಮುಟ್ಟುವಂಗ ಮುಂದಿನ ಪಾಳ್ಯದೊಳಗೆ ಈ ಉತ್ತರ ತಿಳಿಸ್ತಾರಂತ ತಿಳ್ಕೊಂಡು ತಮ್ಮೆಲ್ಲರಿಗೆ ಇನ್ನೂ ನಮಸ್ಕಾರಗಳನ್ನ ಹೇಳಿ ಚಾಲಂದ ಹಿರಿ ಕಲಾವಿದರಿಗೆ ಪಾಳ್ಯ ಕೊಡು.
ಹೇಳಿ ಆಗಲಪ್ಪ ಆಗಲ. ಹಲೋ, ಮೈಕೋಳೆ ಹಸಲಿಟ್ರಿಯಾ? ಸೂಪರ್.